ನಮಸ್ಕಾರ ಅನ್ವೇಷಕರೇ, ನವರಾತ್ರಿ ಶುಭಾಶಯಗಳು. ಮೂರನೆಯ ದಿನ ದೇವಿಯನ್ನು ಚಂದ್ರಘಂಟೆಯ ರೂಪದಲ್ಲಿ ಪೂಜಿಸುತ್ತೇವೆ. ಶಿವಪುರಾಣದ ಪ್ರಕಾರ ಚಂದ್ರಘಂಟಾ ದೇವಿಯು ಶಂಕರನ ಮತ್ತೊಂದು ರೂಪವಾದ ಚಂದ್ರಶೇಖರ ರೂಪದ ಶಕ್ತಿಯೇ ಆಗಿರುತ್ತದೆ. ಶಿವನ ಪ್ರತಿಯೊಂದು ರೂಪವೂ ಶಕ್ತಿಯೊಂದಿಗೆ ಸೇರಿಕೊಂಡೇ ಇರುತ್ತದೆ. ಇವರಿಬ್ಬರೂ ಸೇರಿ ಅರ್ಧನಾರೀಶ್ವರ ಸ್ವರೂಪವನ್ನು ಪ್ರತಿಬಿಂಬಿಸುತ್ತಾರೆ. ತಪಸ್ಸಿನ ನಂತರ ಬ್ರಹ್ಮಚಾರಿಣಿಯು ಶಿವನನ್ನು ಮದುವೆಯಾಗಲು ನಿರ್ಧರಿಸುತ್ತಾಳೆ. ಮದುವೆಯ ದಿನದಂದು ಶಂಕರನನ್ನು ನೋಡಿದ ಪಾರ್ವತಿಯ ಕುಟುಂಬದವರಲ್ಲಿ ಆತಂಕ ಮೂಡಿತ್ತು ಮತ್ತು ಮದುವೆಯ ವಾತಾವರಣವು ಭಯದಲ್ಲಿ ಮುಳುಗಿತ್ತು. ಏಕೆಂದರೆ ಶಿವನು ದೇಹ ಪೂರ್ತಿ ಬೂದಿಯನ್ನು ಹಚ್ಚಿಕೊಂಡು, ಕುತ್ತಿಗೆಯಲ್ಲಿ ಹಾವುಗಳನ್ನು ಸುತ್ತಿ ಹಾಕಿಕೊಂಡು, ತಲೆಬುರುಡೆಗಳ ಹಾರವನ್ನು ಧರಿಸಿ ನಂದಿಯ ಮೇಲೆ ಬರುತ್ತಿದ್ದನು ಮತ್ತು ಅವನ ಹಿಂದೆ ಭೂತ ಪ್ರೇತ ಗಣಗಳು ಹಾಗೂ ತಪಸ್ವಿಗಳು ಕುಣಿಯುತ್ತಾ ನಿಗಿಯುತ್ತಾ ಅವನ ಹಿಂದೆ ಆರ್ಭಟಿಸುತ್ತಾ ಬರುತ್ತಿದ್ದನ್ನು ನೋಡಿ ವಾತಾವರಣವು ಬದಲಾಗಿತ್ತು. ಆ ಕ್ಷಣದಲ್ಲಿ ದೇವಿಯು ಶಾಂತವಾಗಿ ಯೋಚಿಸಿ ತನ್ನ ಕುಟುಂಬದ ಗೌರವವನ್ನು ಉಳಿಸಲು ಮತ್ತು ಶಿವನ ಉಗ್ರ ಸ್ವರೂಪಕ್ಕೆ ಸಮತೋಲನ ತರುವ ಸಲುವಾಗಿ ಅವಳು ತನ್ನ ಶಕ್ತಿಯನ್ನು ಹೊರಹಾಕಿ ಮಾ ಚಂದ್ರಘಂಟಾ ಹಾಗೆ ಪರಿವರ್ತಳಾದಳು. ಚಂದ್ರಘಂಟಾ ದೇವಿಯು 10 ಕೈಗಳನ್ನು ಹೊಂದಿರುತ್ತಾಳೆ. ಅವುಗಳಲ್ಲಿ ತ್ರಿಶೂಲ, ಗದಾ, ಬಾಣ, ಧನಸ್ಸು, ಖಡ್ಗ, ಕಮಲ ಹಾಗೂ ಕಮಂಡಲವನ್ನು ಹಿಡಿದಿದ್ದಾಳೆ. ಇನ್ನೊಂದು ಕೈ ಅಭಯ ಮುದ್ರೆಯಲ್ಲಿ ಭಕ್ತರನ್ನು ಹರಸುತ್ತಾ ಶಕ್ತಿಯ ಮೆರುಗು ತೋರುತ್ತದೆ. ಚಂದ್ರಘಂಟಾ ದೇವಿಯ ರೂಪವನ್ನು ಕಂಡ ಭೂತ ಪ್ರೇತಗಳು ಅಲ್ಲಿಂದ ನಡುಗಿ ಓಡಿ ಹೋದರು. ಇದರಿಂದ ದೇವಿಯ ಕುಟುಂಬದವರು ಮತ್ತೆ ನಿಟ್ಟುಸಿರು ಬಿಟ್ಟು ಶಾಂತಿ ಮತ್ತು ಧೈರ್ಯದಿಂದ ನಗುತ್ತಾ ಮದುವೆಯನ್ನು ಮುಂದುವರಿಸಿದರು. ಸ್ವತಃ ಶಿವನು ಸಹ ಅವಳ ದಿವ್ಯ ಸ್ವರೂಪಕ್ಕೆ ನಮಿಸಿ ಅವಳನ್ನು ಸೌಂದರ್ಯ ಆಕರ್ಷಣೆ ಮತ್ತು ಕೃಪೆಯ ಪರಮಾವತಾರ ಎಂದು ಪ್ರಶಂಸಿದನು. ಅಂತಿಮವಾಗಿ ಅವರ ದೈವಿಕ ವಿವಾಹವು ನೆರವೇರಿತು. ವಿವಾಹದ ನಂತರ ಸ್ವಲ್ಪ ಕಾಲ ಶಾಂತಿ ನೆಲೆಸಿತ್ತು. ಆದರೆ ಅತಿ ಶೀಘ್ರದಲ್ಲೇ ಜಟ್ಕಾಸುರನ ಎಂಬ ರಾಕ್ಷಸನು ಕಾಟ ಕೊಡಲು ಪ್ರಾರಂಭಿಸಿದನು. ಅವನು ತನ್ನ ಶಕ್ತಿಯಿಂದ ಭಾರಿ ಬಾಹುಲಿಗಳ ಸೇನೆಗಳನ್ನು ಸೃಷ್ಟಿಸಿದನು. ಆ ಬಾಹುಲಿಗಳು ಆಕಾಶವನ್ನು ಕತ್ತಲೆಯಿಂದ ಆವರಿಸಿಕೊಂಡು ಜನರನ್ನು ನಾಶ ಮಾಡುತ್ತಾ ಋಷಿಗಳ ತಪಸ್ಸನ್ನು ಭಂಗಪಡಿಸಿ ದೇವತೆಗಳಿಗೆ ಶಿಕ್ಷೆಗಳನ್ನು ವಿಧಿಸುತ್ತಿದ್ದರು. ಇದರಿಂದ ಬೇಸತ್ತ ದೇವತೆಗಳು ಜಗತ್ತಿನ ತಾಯಿಯಾದ ಚಂದ್ರಘಂಟಾ ಮಾತೆಯನ್ನು ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆಗೆ ಪ್ರತಿಯಾಗಿ ದೇವಿಯು ಮಾ ಚಂದ್ರಘಂಟಾ ಎಂಬ ಉಗ್ರ ಸ್ವರೂಪವನ್ನು ತಾಳಿದಳು. ಚಿನ್ನದಲ್ಲಿ ಕಂಗೊಳಿಸಿ ಪ್ರಭಾವಶಾಲಿಯಾಗಿ ಸಿಂಹದ ಮೇಲೆ ಸವಾರಿ ಮಾಡುತ್ತಾ 10 ಕೈಗಳಲ್ಲಿ ಆಯುಧಗಳನ್ನು ಹಿಡಿದು ನೆತ್ತಿಯಲ್ಲಿ ಅರ್ಧಚಂದ್ರದ ಗಂಟೆಯನ್ನು ಧರಿಸಿಕೊಂಡು ಬಾಹುಲಿಗಳ ಸಂಹಾರಕ್ಕೆಂದು ಹೊರಟಳು. ಆ ಗಂಟೆಯ ಧ್ವನಿಯು ಪ್ರತಿಧ್ವನಿಸುತ್ತಾ ಬಾವುಲಿಗಳ ಸೇನೆಯನ್ನು ಭಯದಿಂದ ಚದುರಿಸಿತು. ಕೊನೆಗೆ ಜಟಕಾಸುರನನ್ನು ತನ್ನ ತ್ರಿಶೂಲದಿಂದ ಸಂಹರಿಸಿ ಮೂರು ಲೋಕಗಳಲ್ಲೂ ಶಾಂತಿ ನೆಲೆಸಲು ತಾಯಿ ದಾರಿ ಮಾಡಿಕೊಟ್ಟರು. ತಾಯಿ ಚಂದ್ರಘಂಟೆಯನ್ನು ಪೂಜಿಸುವುದರಿಂದ ಭಕ್ತರಲ್ಲಿ ಮೂರನೆಯ ಚಕ್ರವಾದ ಮಣಿಪುರ ಚಕ್ರ ಜಾಗೃತಗೊಳ್ಳುತ್ತದೆ. ತಾಯಿಯ ಮೂಲ ಮಂತ್ರ ಓಂ ದೇವಿ ಚಂದ್ರಘಂಟೆಯೇ ನಮಃ. ಶ್ಲೋಕ: ಯಾ ದೇವಿ ಸರ್ವಭೂತೇಷು ಮಾ ಚಂದ್ರಘಂಟಾ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಧನ್ಯವಾದಗಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾಲ್ಕನೆಯ ರೂಪವಾದ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳಿಯೋಣ.